ಓಂ. ವರಕವಿ ಬೇಂದ್ರೆಯವರ ಸಾರರೂಪದ ಅಧ್ಯಯನ ಈ ಗ್ರಂಥ ಇಳಿದು ಬಾ ತಾಯಿ ಅಭಿನಂದನ ಗ್ರಂಥ. ಬರೆದ ಮಹನೀಯರು, ಈ ಲೇಖನ ಬರೆದ ಮಹನೀಯರು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್. ಅದ್ಭುತವಾದ ವ್ಯಕ್ತಿತ್ವದವರು, ಸ್ವಾತಂತ್ರ್ಯ ಯೋಧರು, ಶ್ರೇಷ್ಠ ಪ್ರಬಂಧಕಾರರು. <laughs> ಅವರು ಹಾಸ್ಯ ಅವರಲ್ಲಿನೂ ಸಹ ಒಂದು ಬರಹ ಅವರಲ್ಲಿತ್ತು. ಅದಕ್ಕೆ ಅವರು ಕೆಲವು ಹಾಸ್ಯಗಳನ್ನು ಇಲ್ಲಿ ಆರಿಸಿಕೊಂಡಾರ ಅದ್ಭುತವಾಗಿ, ಹಾಸ್ಯ ಪ್ರಸಂಗಗಳನ್ನು. ಬೇಂದ್ರೆಯವರ ಜೊತೆಯಲ್ಲಿರುವುದು ಹಾಸ್ಯದ ಅಲೆಗಳ ಮೇಲೆ ಲಾಸ್ಯವಾಡಿದಂತೆ. ಆಹಾಹಾ, ಹಾಸ್ಯಕ್ಕೆ ಒಳಗಾಗದ ಯಾವ ಸನ್ನಿವೇಶವೂ ಇಲ್ಲವೇ ಇಲ್ಲವೆಂಬುದು ರಸಿಕರ ಮತ. ಇದು ಬೇಂದ್ರೆಯವರ ನಿತ್ಯದ ಅನುಭವ. ಒಂದು ಸಲ ಬೇಂದ್ರೆಯವರ ಗೌರವಕ್ಕಾಗಿಯೇ ಒಂದು ನಾಟಕವನ್ನು ಏರ್ಪಡಿಸಿದ್ದಿತು. ಬೇಂದ್ರೆಯವರನ್ನು ಒಳಕ್ಕೆ ಕರೆಕೊಂಡು ಹೋಗಲು ನಾಟಕಗೃಹದ ಮುಂದೆ ದೊಡ್ಡ ಮನುಷ್ಯರು ನಿಂತಿದ್ದರು. ಬೇಂದ್ರೆಯವರನ್ನು ದಾರಿಯಲ್ಲಿ ಯಾರೋ 5 ನಿಮಿಷ ಎಂದು ಮನೆಗೆ ಎಳೆದುಕೊಂಡು ಹೋಗಿಬಿಟ್ರು. ದಾಕ್ಷಿಣ್ಯಪರರೂ ಸರ್ವಜನ ಸುಲಭರೂ ಆದ ಅವರು ನಾಟಕಕ್ಕೆ ಹೊತ್ತಾಯಿತು ಎಂದು ಹೇಳಿದುದಕ್ಕೆ ಕರೆದವರು, ನಾಟಕ ನಿಮ್ಮ ಗೌರವಕ್ಕೆ, ನೀವು ಹೋದ ಹೊರತು ಪ್ರಾರಂಭವಾಗುವುದಿಲ್ಲ ಅಂದರು. ಹೆಚ್ಚು ಚರ್ಚೆ ಮಾಡದೆ ಕಾಲವ್ಯಯವಾಗುವುದೆಂದು ಬೇಂದ್ರೆ ಅವರ ಮನೆಯ ಒಳಗೆ ಹೋದರು. ಆ ಮಿತ್ರರ ಕೈಯಿಂದ ತಪ್ಪಿಸಿಕೊಂಡು ಬರುವುದು 15-20 ನಿಮಿಷವಾಯಿತು. ಬೇಂದ್ರೆ ನಾಟಕಗೃಹದ ಬಾಗಿಲಿಗೆ ಬರುವ ವೇಳೆಗೆ ಅಲ್ಲಿ ಸ್ವಯಂ ಸೇವಕನ ಹೊರತು ಮತ್ತಾರೂ ಇರಲಿಲ್ಲ. ಸ್ವಯಂ ಸೇವಕ ತನ್ನ ನಿಯಮಕ್ಕೆ ಅನುಸಾರವಾಗಿ, ಯಾರು ಸ್ವಾಮಿ, ಎಲ್ಲಿದೆ ಪಾಸೋ ಎಂದ. ಅವನಿಗೆ ಬೇಂದ್ರೆಯವರ ಪರಿಚಯವಿರಲಿಲ್ಲ. ಆಗ ಬೇಂದ್ರೆ ಹೀಗೆ ಯೋಚಿಸಿದರು, ನಾನು ಯಾರು ಎಂದು ಈತ ಕೇಳುವುದರಿಂದ ಇವನಿಗೆ ನನ್ನ ಪರಿಚಯವಿಲ್ಲ. ನಾನು ಯಾರು ಎಂದು ಕೇಳುವವನಿಗೆ ನನ್ನ ಹೆಸರು ಹೇಳಿ ಏನು ಪ್ರಯೋಜನ? <laughs> ಹೀಗೆ ಹೇಳುತ್ತೇನೆ ಎಂದು ನಾನು ಬೇಂದ್ರೆಯವರ ಕಡೆಯವ ಎಂದು ಹೇಳಿದರು. ಬೇಂದ್ರೆಯ ಕಡೆಯವರಾದ ಮೇಲೆ ಇನ್ನೇನು ಎಂದು ಸ್ವಯಂ ಸೇವಕ ಅವರನ್ನು ಒಳಗೆ ಬಿಟ್ಟನು. <laughs> ಇನ್ನೊಂದು ಸಂದರ್ಭವನ್ನು ನೆನಪಿಸ್ಕೋತಾರೆ ನಮ್ಮ ಇವರು ಅಯ್ಯಂಗಾರ್ ಸ್ವಾಮೀಜಿ. ಯಾರಿವರು? ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ನೆನೆಸ್ಕೋತಾರೆ. ಒಂದು ಕಾಂಗ್ರೆಸ್ ಅಧಿವೇಶನ ಮದ್ರಾಸ್ನಲ್ಲಿ, ಡಾಕ್ಟರ್ ಅನ್ಸಾರಿ ಅಧ್ಯಕ್ಷರು, ಅವರನ್ನು ಸಹಿತ ಅವ್ರು ಬಿಡ್ಲಿಕ್ಕೆ ಪ್ರಿಯ ಇಲ್ಲ ಅಂತ. ಯಾಕಂದ್ರೆ ಅದು ಬ್ಯಾಚ್ ಹಾಕ್ಕೊಂಡಿದ್ದಿಲ್ಲಂತವ್ರು. ನೀವು ಬ್ಯಾಚ್ ಹಾಕ್ಕೊಂಡಿಲ್ಲ ಬಿಡೋದಿಲ್ಲ ಅನ್ನಂತವ. ಆವಾಗ ಮತ್ತೆ ಯಾರ್ಯಾರೋ ಬಂದು, ಏ ಇವರ ಅಧ್ಯಕ್ಷರು ಬಿಡಪ್ಪ ಅಂತ ಹೇಳ್ಕೊಳ್ಳಿ ಬಿಟ್ಟನಂತ. ಆವಾಗ ಆ ಮನುಷ್ಯ ಏನು ಹೇಳ್ದ, I pardon you ಅಂದ್ಬಿಟ್ನಂತವ, ಒಳಗೆ ಬಿಡ್ಲಾರ್ದ I pardon you. <laughs> ಆಮೇಲೆ you pardon me, all right, thank you ಅಂತ ಹೇಳಿದ್ನಂತೆ. ಸ್ವಲ್ಪ ಹೊತ್ತಾದ್ಮೇಲೆ ಅನಿಸ್ತಂತೆ, I pardon me ಅಂತ ಕೇಳಬೇಕಾಗಿತ್ತು ಅಂಥೇಳಿ. ಈ ನಮೂನಿ ಪ್ರಸಂಗಗಳನ್ನು ಇಲ್ಲಿ ಕೋಟ್ ಮಾಡ್ತಾ ಇದ್ದಾರೆ. ಬೇಂದ್ರೆಯವರಿಗೆ ನಾನು ಬೇಂದ್ರೆ ಎಂದು ನೀವು ಹೇಳಿಕೊಳ್ಳದೆ ಬೇಂದ್ರೆಯವರ ಕಡೆಯವ ಅಂತ ಯಾಕೆ ಹೇಳಿದಿರಿ ಎಂದೆ. ಬೇಂದ್ರೆಯವರು ನಗುತ್ತಾ, ಕೆಲವು ಸಮಯಗಳಲ್ಲಿ ನಮಗಿಂತ ನಮ್ಮ ಹೆಸರಿಗೆ ಹೆಚ್ಚು ಮಹಿಮೆ, <laughs> ನಮ್ಮ ಹೆಸರು ಮಾಡುವ ಕೆಲಸ ನಮ್ಮಿಂದ ಸಾಧ್ಯವಿಲ್ಲ, ಶ್ರೀರಾಮಚಂದ್ರನಿಗೆ ಆ ಅನುಭವವಾಯಿತು <laughs> ಎಂದರು. ಹೀಗೆ ಹಾಸ್ಯದ ಚಟಾಕಿಯಾಗಿ ಮಕ್ಕಳಂತೆ ಇದ್ದರೂ ಖಂಡಿತವಾಗಿ ಮಾತನಾಡಬೇಕಾದಾಗ ಬೇಂದ್ರೆಯವರು ಖಡಾಖಂಡಿತವಾಗಿ ಮಾತನಾಡುತ್ತಾರೆ. ಯಾರ ದಾಕ್ಷಿಣ್ಯಕ್ಕೂ ಹೇಳಬೇಕಾದುದನ್ನು ಅವರು ಹೇಳದೆ ಬಿಡುವುದಿಲ್ಲ. ಬೊಂಬಾಯಿಯ ಸಮ್ಮೇಳನದ ಸಮಯದಲ್ಲಿ ಶ್ರೀಮಾನ್ ಕೈಲಾಸವಾಸಿ ಎನ್.ಎಸ್. ಸುಬ್ಬರಾಯರು ಕವಿಗಳು ಜನರಿಗೆ ತಿಳಿಯುವಂತೆ ಬರೆಯಬೇಕು ಎಂದಾಗ ಬೇಂದ್ರೆಯವರು ಎದ್ದು, ಜನರು ವ್ಯಾಸಂಗ ಮಾಡಿ ಕವಿಯ ಆಶಯವನ್ನು ಹಿಡಿಯಬೇಕು, ಜನರಂಜನೆಗಾಗಿ ಕವಿ ತನ್ನ ಮಟ್ಟವನ್ನು ತಗ್ಗಿಸಿಕೊಳ್ಳುವುದು ಸಾಧ್ಯವಿಲ್ಲ ಅಂತ ಹೇಳಿಬಿಟ್ರಂತೆ. ಶಿವಮೊಗ್ಗ ಸಮ್ಮೇಳನದಲ್ಲಿ ಕೆಲವು ಸದಸ್ಯರು ಸ್ವಲ್ಪ ಮರ್ಯಾದೆ ಮೀರಿ ಕಟುವಾಗಿ ಮತ್ತೊಬ್ಬ ಸದಸ್ಯರನ್ನು ಟೀಕಿಸಿದಾಗ ಬೇಂದ್ರೆಯವರು ಬೈಗುಳದ ಜೋರಿನಿಂದಲೇ, ನೀವು ಎದುರಾಳಿಯನ್ನು ತಗ್ಗಿಸುವೆನೆಂದು ತಿಳಿದಿದ್ದರೆ ಅದು ತಪ್ಪು, ಆ ಅಸ್ತ್ರವನ್ನು ನಾವು ನಿಮ್ಮಷ್ಟೇ ತೀವ್ರವಾಗಿ ಪ್ರಯೋಗಿಸಬಲ್ಲೆವು ಎಂದಾಗ ಎದುರಾಳಿಗಳಿಗೆ ಆ ಮಾತಿನ ಸತ್ಯ ಹೊಳೆಯಿತು. ತಮ್ಮ ಈ ಖಂಡಿತವಾದ ಸ್ವಭಾವದಿಂದಲೇ ಇವರು ಮೈಸೂರಿನವರಿಗೆ ಅವರ ಗುರಿಯನ್ನು ಜ್ಞಾಪಕ ಮಾಡಿಕೊಟ್ಟರು. 1943ನೇ ಸಾಹಿತ್ಯ ಸಮ್ಮೇಳನ, ಅದು ಎಷ್ಟನೇದ್ದು ನನಗೆ ಸ್ವಲ್ಪ ನೆನಪಾರಿದೆ, ಶಿವಮೊಗ್ಗದಲ್ಲಿ ಆದದ್ದು. ಅದ್ಭುತವಾದಂಥ ಅವರ ಆ ಭಾಷಣ ಪೂರ್ಣ ಓದಿಬಿಡ್ತೇನೆ. ಮೈಸೂರಿನ ಜನ ಎಚ್ಚೆತ್ತು ಎದ್ದರೆ ನಮ್ಮ ರತ್ನ ಸಿಂಹಾಸನವು ತನ್ನ ಅನಾದಿ ಧರ್ಮದಿಂದ ಉದ್ಧಾರಕವಾಗಿ ಬಂದರೆ ತುಂಗೆ ಕಾವೇರಿಯೊಳಗಣ ಕನ್ನಡ ನಾಡು ಸಹ ಭೂರಂಗಕ್ಕೆ ಆದರ್ಶವಾದೀತು.
ಮೈಸೂರಲ್ಲಿ ಶಿವಮಗ್ಗಿ ಅರಳಬೇಕು, ಆತ್ಮಜಾಗೃತಿ ಬೇಕು. ಮೈಸೂರಿನಲ್ಲಿ ಏನಿಲ್ಲ? ನಮ್ಮ ಭಾಷೆಯಿದೆ, ನಮ್ಮ ಶ್ರೀಮನ್ ಮಹಾರಾಜರಿದ್ದಾರೆ, ನಮ್ಮ ಜನ ಇದೆ, ಗೋಮಟೇಶ್ವರನಿದ್ದಾನೆ, ಬಾಬಾ ಬುಡಣಗಿರಿ ಇದೆ, ಗೇರು ಸೊಪ್ಪೆ ಇದೆ, ಹರಿಹರ ಮೇಲುಕೋಟೆ ಇವೆ, ಚಿತ್ರದುರ್ಗವಿದೆ, ಚಂದವಳ್ಳಿ ಇದೆ, ಬೇಲೂರು ಚನ್ನಕೇಶವನಿದ್ದಾನೆ, ಶ್ರೀರಂಗ ನಂಜುಂಡೇಶ್ವರರಿದ್ದಾರೆ, ಚಾಮುಂಡಿ ಶಾರದಾಂಬೆಯರಿದ್ದಾರೆ, ಶಿಲ್ಪಾಚಾರ್ಯರಿದ್ದಾರೆ, ವಾಸ್ತುಶಿಲ್ಪವಿದೆ, ವೆಂಕಟಪ್ಪನವರಿದ್ದಾರೆ, ಶ್ರೀಕಂಠಯ್ಯನವರು, ಪುಟ್ಟಪ್ಪನವರು, ಗುಂಡಪ್ಪನವರು, ಮಾಸ್ತಿಯವರು ಇದ್ದಾರೆ, ಶೇಷಣ್ಣನವರ ವೀಣೆ ಇದೆ, ಬಿಡಾರ ಕೃಷ್ಣಪ್ಪನವರ ಗಾನದ ಸ್ಥಾನವಿದೆ, ಆನೆ ಇದೆ, ಚಂದನವಿದೆ, ಬಂಗಾರವಿದೆ, ಕಬ್ಬು ಇದೆ, ಕಬ್ಬಿಣವಿದೆ, ಕಾಫಿ ಇದೆ, ಕಾವೇರಿ ತುಂಗಭದ್ರೆಯರಿದ್ದಾರೆ, ಮಿಂಚು ಇದೆ, ವಿಶ್ವೇಶ್ವರಯ್ಯನವರು ನಮ್ಮವರೇ ಇದ್ದಾರೆ, ನೃತ್ಯ ನಾಟಕವಿದೆ, ಶಾಸ್ತ್ರ ಸಂಪತ್ತಿದೆ, ಶ್ರೀಮಾನ್ ರಾಮನ್ ಅವರು ಇಲ್ಲಿಯೇ ಇದ್ದಾರೆ. ಏನಿಲ್ಲ, ಎಲ್ಲ ಎಲ್ಲ ಇದೆ. ನಮ್ಮ ರತ್ನ ಸಿಂಹಾಸನವಿದೆ, ಕೆಂಪೇಗೌಡನ ಬೆಳೆವ ಬೆಂಗಳೂರಿನಿದೆ, ಉತ್ಸಾಹದಿಂದ ತುಂಬಿದ ತರುಣ ತರುಣಿಯರಿದ್ದಾರೆ, ವಾನಪ್ರಸ್ಥರ ವಿಪುಲ ಸಮುದಾಯವಿದೆ, ಬೆಂಗಳೂರು ದಂಡು, ಮೈಸೂರು ವಿಶ್ವವಿದ್ಯಾಲಯ, ಟಾಟಾ ಇನ್ಸ್ಟಿಟ್ಯೂಟು, ಮತ್ತೇನೇನೋ ಇದೆ, ಸಣ್ಣ ಬ್ರಹ್ಮಾಂಡವೇ ಇದೆ. ಆದರೆ ತಾನು ಕನ್ನಡ ಪುಣ್ಯ ಪುರುಷ ಭೂಮಿ, ಕನ್ನಡ ಜನವೆಲ್ಲ ತನ್ನದು, ಜಗತ್ತಿನ ರಾಷ್ಟ್ರಗಳಿಗೆ ಸಮಾನ ಸ್ಕಂದ ತಾನು ಎಂಬ ಆತ್ಮಜ್ಞಾನವಿಲ್ಲ, ಅರಿವಿನ ಎಚ್ಚರವಿಲ್ಲ, ಎಚ್ಚರದ ಏರಿಕೆಯಿಲ್ಲ, ಏರಿಕೆಯ ಕಾರ್ಯವಿಲ್ಲ. ನೋಡಿ, ಅಂತೆಯೇ ಕಾರ್ಯದ ಫಲವಿಲ್ಲ. ಮೈಸೂರು ನಾಡಿಗೆ ಹಳೆಯ ಮಹಿಷಾಸುರನ ಪಿಶಾಚಿಯೋ ಏನೋ ಕಾಡುತ್ತಿರಬೇಕು. ಶ್ರೀ ಚಾಮುಂಡಿ ಕೊಟ್ಟ ದಿವ್ಯತೆಯ ಅರಿವೋ ಮೈದುಂಬಿ ಬರುತ್ತಿಲ್ಲ, ತುಂಗೆ ಕಾವೇರಿಗಳ ದಡ ಮೀರಿ ಸೂಸುತ್ತಿಲ್ಲ. ಅಬ್ಬ, ಎಷ್ಟೊಂದು ಅದ್ಭುತವಾದ ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳಿದ್ದಾರೆ ನೋಡಿ. ಚಾಟಿ ಕೊಟ್ಟು ಹೇಳ್ದಂಗೆ ಆಗ್ಯದಲ್ಲ. ಇದು ಬೇಂದ್ರೆಯವರ ಸ್ಪಷ್ಟವಾದ ವಾಣಿ. ಇದನ್ನು ಮೈಸೂರಿನ ಜನತೆಗೆ ಸಂದೇಶವೆಂದೇ ಭಾವಿಸಬಹುದು.
ಚಾಮುಂಡಿ ಕೊಟ್ಟ ದಿವ್ಯತೆಯ ಅರಿವು ಮೈದುಂಬಿ ಬರುತ್ತಿಲ್ಲ ಎಂಬುದೇ ಭಾರತಕ್ಕೂ ಇರುವ ಶಾಪ. ಗಂಗೆ ಯಮುನೆಯರು ಕೊಟ್ಟ ದಿವ್ಯತೆ ಭಾರತಕ್ಕೆ ತುಂಬಿ ಬರುತ್ತಿಲ್ಲ. ಭಾರತವು ತನ್ನ ಪೂರ್ಣತೆ ತಳೆದಾಗಲೇ ಭಾರತದಿಂದ ಜಗತ್ತಿಗೆ ಉಪಕಾರವಾಗುವುದೆಂಬುದನ್ನು ಬೇಂದ್ರೆ ತಮ್ಮ ಕಾವ್ಯಗಳಲ್ಲಿ ಎಲ್ಲೆಲ್ಲಿಯೂ ಹೇಳಿದ್ದಾರೆ. ಭಾರತ ಇತರ ರಾಷ್ಟ್ರಗಳೊಂದಿಗೆ ಸಮಾನವಾಗಿ ನಿಂತಿಲ್ಲವಲ್ಲ ಎಂಬುದು ಬೇಂದ್ರೆಯವರ ಮೊದಲನೆಯ ಕೊರಗು. ಅವರ ಕಾಲಪುರುಷ ಹೇಗೆ ಅವರ ಅದ್ಭುತ ಕಲ್ಪನೆಗೆ ಮಾತ್ರ ಸಿಕ್ಕಿ ಸಾಮ್ರಾಜ್ಯದ ತಲೆಬೆಕ್ಕಿ ಮಂಡಲಗಳನ್ನೆಲ್ಲ ಮುಕ್ಕಿ ಯುಗ ಯುಗ ಮನ್ವಂತರಗಳನ್ನೆಲ್ಲ ಮೀರಿ ಮಂಗಳ ಲೋಕಕ್ಕೆ ಹಾರಿ ನಿಂತಿದೆಯೋ ಹಾಗೆಯೇ ಅವರ ಭಾರತವು ಮೊದಲಗಿತ್ತಿ. ಈ ಭಾರತದ ಮಹಿಮೆ ಅಪಾರವಾದುದು, ಅದ್ಭುತವಾದುದು. ನಮಸ್ಕಾರ. ಮತ್ತೆ ನಾಳೆ.